ನಾನ್ರಿ ಲಲ್ಲಿ.
ಫೋಟೋ ನೋಡ್ತಾ ಇದ್ದೀನಿ.
ಬರೀ ಇಷ್ಟೊತ್ತಾದ್ಮೇಲೆ ಬರೀ ಇದೇನಾ ನಿಂದು?
ಫೋಟೋಗಳು ನೋಡ್ತಾ ಇದ್ದೀನಿ.
ಬಟ್ಟೆ ಬಿಚ್ಚಾಕಿರವ?
ಹ್ಮ್.
ಎಷ್ಟು ನೋಡಿದೆ ಇಲ್ಲಿವರೆಗೂ?
7 6.
6.
ಹ್ಮ್.
ಯಾರ ಬಾಬು ಎಲ್ಲ? ಹಾಂ,
ಆ
ಯಾರ ಬಾಬು ಫೋಟೋಗಳು?
ಯಾರೋ
ಯಾರು ಕಳ್ಸೋದು ಅವೆಲ್ಲ ನಿಂಗೆ?
ಯಾರೋ.
ಥೂ ಪೋಲಿನಪ್ಪ ನೀನು, ಆ ಥರ ಎಲ್ಲ ಫಿಲಮ್ ನೋಡಬಾರ್ದು. ಏನು?
ನೀವ್ಯಾರು?
ಹಾಂ,
ನೀವ್ಯಾರು?
ಹೋಗು. ಥೂ, ನೀನು ಪೋಲಿ ಅಂದರೆ ಪೋಲಿ ನೀನು. ಸುಮ್ಮನೆ ನೋಡೋಕೆ ಬೆಳಗ್ಗೆ ಹೊತ್ತು ಮಾತ್ರ ಏನು ದೊಡ್ಡ ಇವ್ನಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು ನೋಡ್ತೀಯ. ಥೂ ಕಳ್ಳ.
ನಾವು ಸಾಕಿ ಅಲ್ಲ ಕೋಳಿನ.
ಹಾಂ,
ಕೋಳಿ ಸಾಕಿ ಅಲ್ಲ.
ಕೋಳಿ
ಹ್ಮ್.
ಯಾಕೆ?
ಏನಂದಿದ್ ನೀವು?
ಪೋಲಿ ಪೋಲಿ
ಕೋಳಿ
ಪೋಲಿ.
ಕೋಲಿ ಇಲ್ಲ, ನಮ್ಗೇನಿಲ್ಲ.
ಹಾಂ,
ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ.
ಏನು?
ಕೋಲಿ.
ಹೌದಾ?
ಹ್ಮ್, ಪೋಲಿ ಪೋಲಿ ಅಂತ ಪೋಲಿಯೋ ಆಗ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀಯಲ್ಲ ನೀನು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? 11:30.
ಹ್ಮ್.
ಹಾಂ, ಏನಕ್ಕೆ ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳನ್ನ ಅವನ್ನ?
ಹ್ಮ್.
ಹಾಂ,
ಹೌದು, ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.
ಕಟ್ಟೆ ಬೇರೆ ಐತೆ.
ಹ್ಮ್.
ಎಲ್ಲಿ?
ಅಲ್ಲಿ ನಮ್ಮ ಬೊಗುಣಿ ಹತ್ರ.
ಅಲ್ಲಿ ಯಾಕೆ ಹೋಗ್ತೀಯ ನೋಡೋಕ್ಕೆ?
ಬಾತ್ರೂಮ್.
ಓಹೋ, ಬಾತ್ರೂಮ್ಗೆ ಹೋಗೋ ನಂಗೆ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ?
ನೋ,
ಕಣ್ಣು ಕಾಣಲ್ಲ ನಂಗೆ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯಾ?
ಇದು ನೆರಳಿರ್ತೈತೆ, ಆಮೇಲೆ ಕನ್ನೋಡ್ಕ.
ಹ್ಞೂ ಹ್ಞೂ.
ಅಲ್ಲಿ ಫುಲ್ ನೆರಳಿರ್ತೈತೆ. ಇದು ತೋಪು, ಅದು ಹಂಗೆ ತೋಪು.
ಯಾರೂ ಬರಲ್ವ ಅಲ್ಲಿ?
ಹ್ಮ್.
ಅಲ್ಲಿ ನೋಡ್ಕೊಂಡು ಏನು ಕೈ ಕೆಲಸ ಮಾಡ್ಕೊಂತೀಯಾ?
ಹ್ಮ್, ಏನಿಲ್ಲ.
ಹ್ಞೂ. ಅವಾಗ ಅಲ್ಲ, ಅವಾಗ ಹಂಗೆ ನೋಡ್ತೀಯಲ್ಲ, ನಿಂಗೆ ಟೆನ್ಷನ್ ಆಗಲ್ವಾ ಜಾಸ್ತಿ?
ಇದು ಬಾಯಿ ಬಿಡ್ಕೊಂತೀನಿ.
ಯಾಕೆ?
ಮತ್ತೆ ಇದಾದಾಗ
ಹಾಂ,
ಏನನ್ನ ಒಂಥರ ಆದಾಗ ಬಾಯಿ ಬಿಡ್ಕೊಂತೀನಿ.
ಏನಂತ?
ಅಂತ.
ಹ್ಞೂ, ಏನಕ್ಕೆ ಆ ಥರ ಮಾಡ್ಕೊಳೋದು ನೀನು?
ಅಲ್ಲಿ ಅದ್ರಾಗ ಒಂದ್ ಗಂಧ ಇರ್ತಾರಲ್ಲ, ನಾನು ಹಂಗ ಅಂತೀನಿ.
ಹ್ಞೂ, ಒಬ್ಬನೇ ಹೋಗ್ತೀಯ ಒಟ್ಟಂಗೆ ನೋಡೋಕ್ಕೆ?
ಹ್ಮ್.
ಯಾರನ್ನೂ ಕರ್ಕೊಂಡು ಹೋಗಲ್ಲ?
ಹ್ಮ್.
ಇಷ್ಟೊತ್ತಾಗ ನೋಡ್ತಿಲ್ಲ, ಮನೆಗೆ ಯಾರು ನೋಡಲ್ಲ, ಬೈಯಲ್ವಾ?
ಹ್ಮ್. ಇದು ಪೂರ್ತಿ ಇದು ತಲ್ಮಟ್ಟೆ ಮರೆ ಅಂತೀನಿ.
ತಲ್ಮಟ್ಟೆ ಮರಿಕೊಂಡು ಬೆಸಿಟ್ ಗೊಬ್ಬರ ಹಾಕೊಂಡ್ಬಿಡ್ತೀಯ.
ಹ್ಮ್.
ಈಗ ಟೆನ್ಷನ್ ಆಗ್ಬಿಟ್ರೆ ಏನು ಮಾಡ್ತೀಯ?
ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬ ಅಮ್ ಅಬ್ಬಬ್ಬಬ್ಬ ಅಮ್ ಅಂತೀನಿ.
ಹಾಂ, ಥೂ. ನೀನು ಮೊಬೈಲಾಗ ಅವೆಲ್ಲ ನೋಡೋದು ಬಿಟ್ಟು ರಿಯಲಾಗೆ ನೋಡು.
ಹ್ಮ್ ಅದಿದು ಇದು ಆಂಧ್ರ ಪ್ರದೇಶ 4 ಜನ ಡಮಾರ್.
ಏಯ್, ಮದುವೆ ಆಗೈತಲ್ಲಪ್ಪ ನಿಂಗೆ.
ಹಾ.
ಹ್ಞೂ.
ಇದು ಚಾಪೆ.
ಏನು ಚಾಪೆ?
ಆಚೆ ಕಡೆ ಒಪ್ಪಾರು.
ಯಾಕೆ?
ಮಕ್ಕಳು ಮದುವೆಗೆ ಬಂದವು.
ಮಕ್ಕಳು ಮದುವೆಗೆ ಬಂದರೆ ಅದಕ್ಕೂ ಏನು ಸಂಬಂಧ?
ಮನೆ ಕಟ್ಸು.
ಹ್ಞೂ.
ಆಮೇಲೆ ಇದು ಇಲ್ಲ ಕೂಲಿ ಮಾಡಿ ತಂದಾಕು.
ಹ್ಞೂ.
ಹ್ಮ್.
ನೀನು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ನೀನು?
ಇಲ್ಲ.
ಯಾಕೆ?
ಮನೆ,
ಏನು ಮನೆ?
ಊಟ,
ಹಾಂ.
ನಿದ್ದೆ,
ಹಾಂ.
ಮನೆ,
ಹಾಂ.
ಊಟ, ನಿದ್ದೆ.
ಹಾಂ. ಅಷ್ಟೇ?
ಹಾ.
ಫೈನಾನ್ಸ್ ಬಿಟ್ಟಿದೆಯಲ್ಲ, ದುಡ್ಡಾಗ ಮನೆ ಕಟ್ಸು.
ಈ ಸಂಘ,
ಹಾಂ.
ಚಿಕನ್ನು,
ಹಾಂ.
ಮಟನ್ನು,
ಹಾಂ.
ಚೀಟಿ,
ಹ್ಞೂ.
ನಾವೆಲ್ಲ ದೇವಸ್ಥಾನ,
ಹ್ಞೂ, ಮಕ್ಕಳು ಫೀಸು.
ಫೀಸು.
ಹಾಂ.
ಅಷ್ಟೆ.
ಅಲ್ಲ, ಎಷ್ಟು 40 ಲಕ್ಷ 50 ಲಕ್ಷ ಬಿಟ್ಟಿದ್ದೀಯೇನೋ, ಅಷ್ಟೊಂದು ದುಡ್ಡು ಎಲ್ಲ ಖರ್ಚು ಮಾಡಿಬಿಡ್ತೀಯ? ಹಾಂ.
ಫೈನಾನ್ಸ್ ಬಿಟ್ಟರೆ ಅದು ಹೇಳಿದ್ರೆ
ಹಾಂ.
ಸುಮ್ಕಿರೋ ತಾಂಡು ಕಲ್ತಾನ್ ಚಚ್ಕೊಂಡಂಗೆ.
ಯಾಕೆ?
ನನ್ಗಾಚಾರ.
ಏನಾಯಿತು?
ಸುಮ್ಕಿತ್ತಲ್ಲ,
ಹಾಂ.
ಅದನ್ನ ಕಲ್ಮ್ಯಾಗ ಚಚ್ಕೊಂಡು ಗಾಯ ಮಾಡ್ಕೊಂಡ್ರು.
ಅರ್ಥ ಆಗಲಿಲ್ಲ ನಂಗೆ, ಕರೆಕ್ಟಾಗಿ ಅರ್ಥ ಆಗಂಗೆ ಹೇಳು.
ಅರ್ಥ ಆಗೋದೇ ಬೇಡ ಅದು ಯಾರಿಗೂ, ಅದನ್ನ ಮಾಡೋದು ಬೇಡ.
ನನ್ನ ಪ್ರಕಾರ ನೀನು ಹೇಳ್ತಿರೋದು ನೋಡಿದ್ರೆ ಮನೆಗಿರೋದೇನೋ ಮಾರ್ಬಿಟ್ಟು ಫೈನಾನ್ಸ್ ಮಾರಕ್ಕೆ ಹೋಗಿದ್ದೆ, ಅದ್ರಾಗ ಲಾಸ್ ಆಗಿರಂಗೆ ಐತಲ್ವಾ?
ಹ್ಮ್. ಹ್ಮ್. ನೋಡಿ, ನೀವು ಅದ್ರಾಗೆಲ್ಲ ಓಡಾಡಂಗಿದ್ರೆ ಕಣಕ್ಕ.
ಹ್ಞೂ. ಹಂಗೆ ನೀನು ಎಲ್ಲ ನನ್ನಂಗೇನೆ ಮನೆಗಿರೋ ದುಡ್ಡು ಒಡವೆನೋ ತಗೊಂಡಾಗ ಅಡ ಇಕ್ಬಿಟ್ಟು, ಇಲ್ಲ ಮನೆಗಿರೋ ದುಡ್ಡು ಫೈನಾನ್ಸ್ ಬಿಟ್ಟಿದ್ಯಾ ಏನೋ, ಎಲ್ಲರೂ ದುಡಿತಾರೆ ನಾನು ದುಡ್ದು ಬಿಡೋಣ ಅಂತ.
ಹ್ಮ್. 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 ಒಡವೆ ಒಡವೆ.
ಹ್ಞೂ, ಕೇಜ್ ಕೆಮ್ಮಣ್ಣಿಕ್ಕವ್ರೆ.
ಹ್ಮ್.
ಎಲ್ಲೆಲ್ಲಿಗೆ ಇಕ್ಕಿದ್ರು ಕೆಮ್ಮಣ್ಣು?
ಹ್ಮ್. ಹಿಂದಗಡಿಗೆ ಸುಣ್ಣ ಹಾಕ್ಯವ್ರೆ.
ಹ್ಞೂ.
ಹ್ಮ್. ಮುಂದಗಡಿಗೆ ಮುಗ್ಗಿ ಹತ್ತಿ ಹಾಕ್ಯವ್ರೆ.
ಹ್ಞೂ. ಅದೇ ಮಂತಕ್ಕೆ ಹೋದರೆ ನಮ್ಗೆ ಹೇಳ್ತಾರಲ್ಲ, ಯಾರನ್ನು ಕೇಳ್ಕೊಟ್ಟಿದ್ದೆ, ನಮ್ಮನ್ನು ಕೇಳ್ಕೊಟ್ಟಿದ್ದ, ಎಲ್ಲಿ ವ್ಯವಹಾರ ಮಾಡಿದ್ರೆ ಅಲ್ಲೇ ವ್ಯವಹಾರ ಮಾಡ್ಕೊಳ್ರಿ, ನಾವೇನೋ ಹಿಂಗೆ ಆದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾರಲ್ವಾ?
ಹ್ಮ್.
ಹ್ಞೂ.
ಹ್ಮ್. ಹಂಗ ಕೆಲಸ ಕಾರ್ಯಕ್ಕೆ ಹೋಗೋರು ಕುಡ್ದು ಕುಡ್ದು ಮನೆ ತಾವ್ ಕುತ್ಕೊಂಡ್ ಕುಡ್ದು ಗಂಡ ಹೆಂಡತಿ ಉಯ್ದಾಟಕೊಂಡಿಕ್ಕಿದ್ರ ಅಂತ.
ಹ್ಞೂ.
ಹ್ಮ್.
ಹಂಗೆ ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗೋರು. ಈಗ ಎಲ್ಲ ಸಾಯಂಕಾಲದಾಗ ಒಂದು ಹೊತ್ತು ಕುಡಿದು ಬರೋರು.
ಹಾಂ, ನೀನು ದುಡ್ಡು ಕೊಟ್ಟವ್ರು ನಾಳೆ ಮಾಡಿದ್ಯಾ?
ನೆನ್ನೆ ದಿನ ಒಂದು ಅಮ್ಮ ಬೈತು ಸುಮ್ಮ
<laughs> ಎಲ್ಲಿ?
ಅಗಲ್ಗುಂಟೆ.
ಏನಂತ?
ಏನು ನಮ್ಮ ಹೆರಿಗೆ ಮಾಡ್ಕೊಳಕ್ಕೆ ದುಡ್ಡಿಲ್ಲ ಅಂತ ಇಸ್ಕೊಂಬಂದಿದ್ರ, ಅಥವಾ ಮಗಳು ಮದುವೆ ಮಾಡ್ಬೇಕು ಅಂತ ದುಡ್ಡು ಇಸ್ಕೊಂಬಂದಿದ್ರ, ಕುಡಿದು ಬಿದ್ದವನ್ ನೋಡು ಒಂದು ಕಿತ್ಕೊಂಡು ಹೋಗು ಅಂತ.
ಹ್ಞೂ. <laughs> ಅವಾಗ ಏನಂದಿ ನೀನು?
ಬಿಡವ ಆಯ್ತು ಅದೇರಿಗೆ ಬರ್ತೀನಿ, ನಂಗೆ ಗೊತ್ತಾಗ್ಲಿಲ್ಲ ಅಂತ.
ಹ್ಞೂ ಹ್ಞೂ.
ಹ್ಮ್
ನೀನು ಅವಾಗ ನಿಂಗೆ ಹೊಟ್ಟೆಗೆ ಬೆಂಕಿ ಹಾಕ್ದಂಗೆ ಆಗ್ಬಿಡೈತಲ್ವ?
ತುಳಿದ್ಬಿಟ್ಟು ಬರೋಣ ಅನ್ನೋ ಸತ್ಗೆ ತುಳ್ದನೋ ಅನ್ನಂಗೆ ಆಯ್ತು.
ಈಗ ಒಟ್ಟು ಎಷ್ಟು ಉಂಡೆ ಉಂಡೋಗೈತಣ್ಣ ನಿಂದು? ಹಾಂ
ನಿದ್ದೆನೆ ಬರಲ್ಲ ಅಚ್ಚುಕಟ್ಟಾಗಿ ಇಷ್ಟೊತ್ತಿಗೆ ಮನೆ ಕಣಿ ಅವಾಗ.
ಹಾಂ
ಒಂದ ಮಾಡಂಗಾಗುತ್ತೆ, ಒಂದ ಮಾಡಕ್ ಹೋದ್ರೆ ಒಂದ್ ಬರಲ್ಲ.
ಹಾಂ
ಯಾರೋ ಒಂದಿಬ್ರು ಮೂವರು ಕೊಡ್ತಾರೆ,
ಹಾಂ.
ಅವ್ರು ಕೊಡೋದ್ ನೆಚ್ಕೊಂಡು ಕುತ್ಕೊಳೋದು.
ಮೊನ್ನೆ ಯಾವ್ದೋ ಕಾರ್ ತಗೊಂಬಂದಂತಲ್ಲ ಅಣ್ಣ ಹೊಸದು?
ಬರೀ 40,000 40,000 40,000 35,000ಕ್ಕೆ ಸಿಗೋದು ಅಂತ ಅದನ್ನ 62,500ಕ್ಕೆ ಯಾರೋ ಹಾಕಿವ್ರು.
ಹಾಂ. ಅಯ್ಯೋ, ಅದ್ರಾಗೂ ಟೋಪಿನಾ?
ಟೋಪಿ ಆಮೇಲೆ ಎಲ್ಲ ರಿಪೇರಿ ಐತಿ, ಮುಂದಗಡೆ ಗ್ಲಾಸ್ ಹೊಡೆದು ಐತಿ.
ಹಾಂ.
ಆಮೇಲೆ ಎಲ್ಲ ತುಕ್ಕು ಹಿಡ್ದಂಗ ಐತಿ ಗಾಜು ಹಾಕತ್ತವೆಲ್ಲ, ಇದು ಕಬ್ಬಣ ಮಣ್ಣಾಗಿದ್ದು ತುಕ್ಕು ಹಿಡಿತೈತಲ್ಲ.
ಥೋ, ಯಾರಣ್ಣ ಕೊಡ್ಸಿದ್ದು?
ಯಾರೋ ನಮ್ಮವ್ರು ಕೊಡ್ಸಿರಿ.
ಹಾಂ, ಅದಕ್ಕೆ ಫೋನ್ ಮಾಡಿ ಹೇಳೋದಲ್ವಾ?
ಈಗ ಇವಾಗ ಅದನ್ನ ರಿಪೇರಿ ಮಾಡ್ಸಕ್ ಹೋದ್ರೆ 25,000 ರೂಪಾಯಿ ಬಣ್ಣ.
ಹಾಂ
ಆಮೇಲೆ ಇಂಜಿನ್ ಸ್ವಲ್ಪ ಕೆಲಸ ಐತೆ ಅಂತ ಸೌಂಡ್ ಇದು ಇದ್ರಾಗೆ ಟ್ರೈನಾಗ ಹೊಗೆ ಬಂದಂಗೆ ಗೊತ್ತೈತಿ.
ಹಾಂ ಹಾಂ ಹಾಂ
ಆಮೇಲೆ ಎಂಥದ್ದು ಇದು ಫ್ಯಾನ್ ಬೆಲ್ಟು.
ಹಾಂ
ಆಮೇಲೆ ಈಗ ಎಂಥದ್ದು ಸೀಟ್ಗಳು ಸೀಟ್ಗಳಿಗೆ ಇದನ್ನ ಹಾಕ್ಬೇಕು ಕವರು.
ಹಾಂ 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 ಹಾಂ.
ಎಂಥದ್ದು ಐತೆ ಅಂತ ಇನ್ನು ಆಯಿಲ್ ಚೇಂಜ್ ಮಾಡಿಸ್ಬೇಕು ಅಂತ.
ಹಂಗೆ ಒಟ್ನಾಗ ಇನ್ನೊಂದು 50,000 ಖರ್ಚಾಯ್ತಾ?
30,000.
ಒಟ್ಟು ಟೋಟಲ್ 30,000 ಖರ್ಚಾಯ್ತಾ?
ಹ್ಞೂ
30 ಒಂದು 60 ಎಲ್ಲ ಒಂದು 1 ಲಕ್ಷದ ಹತ್ರ ಆಗೋಗೈತೆ.
ಇವತ್ತು ತಗೊಂಡೋಗಿದ್ರು ತೋರ್ಸ್ಕೊಂಬರಕ್ಕೆ ಹೆಗ್ಗೇರಿಗೆ.
ಹಾಂ ಹಾಂ.
ಹಂಗಂತ ಹೇಳಿ ತಂದು ನಿಲ್ಲಿಸವ್ರು.
ಏನಣ್ಣ ಬರೀ ಎಲ್ಲ ಹಿಂಗೆ ಲಾಸ್ ಮಾಡ್ಕೊಂತಿದ್ಯಾ ನೀನು?
ಏನ್ ಮಾಡೋದು,
ನಿಂಗೆ ಯಾಕೆ ಬೇಕಾಯ್ತು ಕಾರು?
ನಾನಲ್ಲ ತಂದಿರೋದು, ನಮ್ಮ ಹುಡುಗ.
ಹ್ಞೂ ಆಯಿತು, ಏನು ಹೊಸತೆ ತಗೊಂಬೋದಾಯ್ತು, ಅದೇ 1 ಲಕ್ಷ ಕಟ್ಟಿ.
ಹಾಂ,
ಕಲ್ತ್ಕೊಳ್ಳಿ ಅಂತ ತಗೊಂಬಂದು ಈಗ
ಈಗ ನೀನು ಕಲ್ತ್ಕೊಂಡ ಅಲ್ಲೇ?
ಅವನದು ಮುಟ್ಟೇ ಇಲ್ಲ ನಾನು.
ಯಾಕೆ?
ರಿಪೇರಿ ಐತಿ.
ಹೌದಾ?
ಹ್ಮ್
ನಾನು ಏನ್ಕೋ ಅಂತ ಮಾಡಿದೆ, ನೀನು ಇದೆಲ್ಲ ನೋಡಿ ನನಗೆ ಆತ ಬೇಜಾರಾಯಿತು.
ಹ್ಮ್ ಬೆಳಗಿನ ಜಾವ ಎಲ್ಲ ಕೋಳಿ ಕೂವಾಗ ನಿದ್ದೆ ಬರ್ತೈತೆ ಅಷ್ಟೇ.
ದುಡ್ಡು ಇಲ್ಲ, ಈ ಕಡೆ ಒಡವೆನೂ ಇಲ್ಲ.
ಹ್ಮ್
ಥೂ, ಹೆಂಗಣ್ಣ ಮತ್ತೀಗ ಹಿಂಗಾದ್ರೆ? ನೀನು ಒಡವೆ ಎಲ್ಲ ಅಡಕ್ಕೆ ಫೈನಾನ್ಸ್ ಯಾಕಣ್ಣ ಮಾಡಕ್ಕೆ ಹೋಗಿದ್ದೆ?
ಎಲ್ಲ ಮಾಡ್ತಾರೆ ಅಂತ ಹೋಗು.
ಹಾಂ.
ಹ್ಮ್
ಥೂ. ಹಾಂ
ಅದು ಹೆಂಗೆ ಗೊತ್ತಾಗಲ್ಲ ನಮಗೆ. ಫಸ್ಟ್ ಫಸ್ಟ್ಗೆ ಹಿಂಗೆ ಹಿಂಗೆ ಮನೆಗೆ ಹೆಂಡತಿ ಮಕ್ಳಿಗೆ ಗೊತ್ತಾಗಂಗೆ ಕೊಟ್ರೆ ಇವಾಗ ಒಂದ್ ಮದ್ವೆನೋ ಅಥವಾ ಯಾವ್ದನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ್ಲೋ ಏನೋ ಅವ್ರಿಗೆ ಅವ್ರ ಮುಖಾಂತರ ಕೊಟ್ಟಿದ್ದು ಗೊತ್ತಾಗೋದು.
ಹಾಂ ಹ್ಞೂ
ಇವರು ಲಾಸ್ಟಿಗೆ ಬಂದಂತ ಇಸ್ಕೊಂಡ್ರು.
ಹ್ಞೂ.
ಲಾಸ್ಟಿಗೆ ಅಂದ್ರೆ ಏನ್ ಹೇಳಿ,
ಮುಳುಗೋ ಟೈಮಾಗೆ.
ನಿಂತವ ನಂತವ ಎಲ್ಲ ತವಲು ಮಾಡಿ ಆಗಿ ಲಾಸ್ಟಿಗೆ ಬಂದು ಇಸ್ಕೊಂಡ್ರು.
ಹ್ಞೂ
ನಾನು ಹೋಗೋದ್ಕಿಂತ ಮೊದ್ಲು ಅಲ್ಲೇ ಇಸ್ಕೊಂಡು ಹೋಗಿರ್ತಾರೆ ಬಂದು ಅವರು.
ಹ್ಞೂ
ಒಂತವಲ್ಲ ಅಲ್ಲೇದ ನಿಂತವ್ ಇಸ್ಕೊಂಡು ನನಗ್ ಕೊಡೋದು, ನಂತವಳು ನಿನಗೆ ಇಸ್ಕೊಂಡ್ ಕೊಡೋದು, ನಿಂತವಳು ನನಗೆ ಇಸ್ಕೊಂಡ್ ಕೊಟ್ಟು ಲಾಸ್ಟಿಗೆ ನಂತವ್ ಇಸ್ಕೊಂಡ್ ಕೊಟ್ಟದ್. ನಾನು ಹೋದ್ರೆ ಅಲ್ಲಿ ನಾನು 101ನೇನು.
ಹ್ಞೂ.
ಹ್ಮ್
ನಾನು ಏನ್ಕೋ ಅಂತ ಮಾಡಿದೆ, ಏನಣ್ಣ ಇವೆಲ್ಲ ಕೇಳತ್ತೆ ನನಗೆ.
ಏನ್ ಮಾಡೋದು?
ಮೂಡೇ ಹೊಲ್ಟೋಯ್ತು ನನಗೆ, ಮೂಡ್ ಬಂದಿತ್ತು ಗೊತ್ತಾ?
ಮೂಡ್ ಬಂದಿದ್ರೆ ನಿಮ್ ಮನೆಯವ್ರು ಎಬ್ಬರ್ಸ್ರಿ.
ಹಾಂ.
ನಿಮ್ ಮನೆಯವರು.
ನಮ್ಮ ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತು?
ಅಯ್ಯೋ ನಿಮ್ಮ ತುಲ್ ಸತ್ತ ಬರೇ ಇದ್ದ ಅಂತ ಕಾಳ್ಮುಂಡ್ಯಾರು ಮಾಡೋದೇ ಒಂದ್ ತಾಯಿನ ಅಜ್ಜಿಗೆ ಅರಿವೆ ಕಾಟ ಆದ್ರೆ ಇದೇನೋ ನಿಮ್ಮ ಅಮ್ಮ ಹೆಂಗ್ಸ ಕಾಟ ಅಂತ.
ನನಗೆ ನಾನೇನೋ ನೀನು ಬರ್ತೀಯ ಅಂತ ಮಾಡಿದೆ. ಹಾಂ.
ನಾನ್ ಬರೋಕೆ ಇವತ್ತಿಗೆಲ್ಲ ಹೊರಡೋಣ ಅಂತ ಹೊರಟಿದ್ದೆ. ಅವ್ನು ಈಗಲೇ ಬಂದಿಲ್ಲ ಅಂತ ಅಲ್ಲೇ ಅವ್ನು 8 ಮನೆಗೆ ಹೋಗಿ 4-5 ದಿನ ಆಯ್ತು.
ಯಾಕೆ?
ಅವನು ಯಾರು 15ನೇ ತಾರೀಕು ನಾನು ಅಂತ, 10ನೇ ತಾರೀಕು ನಾನು ಅಂತ ವಾರದ್ರೆ 15ನೇ ತಾರೀಕು ಬಂದ್ರು ಇಲ್ಲ, ಬಂದೇ ಇಲ್ಲ.
ಹ್ಞೂ.
ಮತ್ತೆ ಹೋದ್ರೆ ನಾಯಿ ಇಟ್ಟಿಸ್ಕೊಂಡ್ಬಿಟ್ಟಿದ್ರು ಅವ್ರು.
ಎಲ್ಲಿ?
ತೋಟದಾಗ ಐತೆ ಒಂದ್ ಮನೆ, ಒಂದ್ ತಾಯಿನ ಹುಚ್ಚ ಇದ್ದಂಗೆ ಐತೆ.
ಹ್ಞೂ.
ಸುಮ್ಮ ಬಂದಿತ್ತಲ್ಲೇ ಕಡ್ದು ಬಿಡ್ತೈತಿ.
ಮತ್ತೆ ದುಡ್ಡು ಕೊಟ್ಟು ನಾಯಿ ಕೈ ಕಡಿಸ್ಕೊಬೇಕಾ ನೀನು?
ನಮ್ದಲ್ಲ ನಾಯಿ ಸಾಯಕು ಅಂತಾರೆ, ನಮ್ಗೆ ಕಡ್ದ್ಮೇಲೆ ನಾನೇ ಸಾಯಕು.
ಹಾಂ. ಮತ್ತೀಗ
ಬರ್ಬೇಡ್ರಿ ಬರ್ಬೇಡ್ರಿ ನಮ್ಮ ಅಂಟೈತಿ ಅಂತ.
ಅಣೆ ಅಣೆ ಹಂಗೆ ಇರು, ಒಂದೇನು ಫೋನ್ ಬತ್ತೈತೆ.
ಹ್ಮ್.
ಹೇಳಣ್ಣ ನರಸಿಂಹಣ್ಣ.
ಏನ್ ಹೇಳೋಣ?
ಹಾಂ,
ಏನ್ ಹೇಳೋಣ ಹೇಳಿ?
ಏನಣ್ಣ ಹಿಂಗಾದ್ರೆ ಮತ್ತೀಗ ನನಗೆ ಮೂಡ್ ಬಂದಿತ್ತಲ್ಲಣ್ಣ, ಬರ್ತೀಯಾ? ಹಾಂ.
ಇದು ಇದು ಹೆಂಗೆ ಅಂದ್ರೆ,
ಹಾಂ.
ನಿನ್ನ ಅಜ್ಜಿಗೆ ಅದನ್ನ ಹೇಳಿದಲ್ಲ ಗಂಗೆ, ನೀನ್ ಹೇಳ್ತಾ ಇರೋದು.
ಯಾರು?
ಏನು ಮಾಡ್ತಿದ್ಯಾ?
ನಾನು ಇಲ್ಲಿ ಕಡಲೆಕಾಯಿ ತಿಂತ ಕೂತಿದ್ದೀನಿ. ಊಟ ಆಯ್ತು, ಈಗ ಕಡಲೆಕಾಯಿ ತಿಂತ ಇದ್ದೀನಿ.
ಈಗ ಜೀವನದ ಬಗ್ಗೆ ಏನು ಮಾಡಬೇಕು ಅಂತ ಇದ್ದೀನಿ ನೀನು? ಈಗ ನಮ್ಮ ಅಕ್ಕನ ಗತಿ ಹೆಂಗೆ?
ಈಗ ನೀನು ಇದು ನನ್ನ ಮೊಬೈಲ್ಗೆ ಇದನ್ನ ಮಕ್ಕ ಬರಂಗ್ ಮಾಡ್ತೀಯ ಅಲ್ಲ ಅಕ್ಕ ನೀನು? ಈಗ ನಾನು ಹೊಸ ಮೊಬೈಲ್ ಅದು ಎಂತದೋ ತಗೊಂಡಿದ್ದೀನಿ, ಹೊಸ ಮೊಬೈಲ್ ನಿನ್ ಮಕ ಬರಂಗ್ ಮಾಡ್ತೀಯ?
ಆ, ನೀನು ಹೆಂಗನ ಮಾಡ್ಕೋ, ನಾನು ಹೇಳ್ತಿರೋದೇನು ಗೊತ್ತಾ?
ಅಲ್ಲ, ಮೊಬೈಲ್ ಮಕ ಬರಂಗ್ ಮಾಡ್ತೀಯ ಅಂತ ಅಂದಿದ್ದು.
ಮಗ ಬರಂಗ್ ಮಾಡೋಣ ಈಗ.
ಹಾ, ನಿಂತು ನಿಂತು.
ಆ, ಏ ಹಲೋ,
ಹಾ, ವಿಡಿಯೋ ಕಾಲ್ ಮಾಡೋ ಅಕ್ಕ.
ವಿಡಿಯೋ ಕಾಲ್ ಲೆಟರ್ ಮಾಡಿ ಅಂತ ಮಾಡ್ತೀನಿ. ನೀನು ಎಷ್ಟು ಮನೆ ಹಾಳು ಮಾಡಿದೆ, ನಮ್ಮ ಮನೆಗೆ ಏನಕ್ಕೆ ಬತ್ತಿಲ್ಲ?
ಹಾ, ಸುಮ್ಮನೆ ಮುದ್ದೆ. ಇದು ನಾನಲ್ಲ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದೀಯ
ಅರೇ, ನನ್ನ ಮಗಿಗ್ ಫೀಸ್ ಕಟ್ಟಕ್ ಕಾಸಿಲ್ಲ.
ನೀನು. ನಿಮ್ಮ ನನ್ಗೇನ ಕೆಟ್ಟ ಮಾತಾಡಿ ನೋಡಿ ಇಲ್ಲೆಲ್ಲ ಮನೆಯವ್ರ ಜನ.
ಮತ್ ನೋಡು ನೋಡ್ ಚಿನ್ನು, ಮತ್ತೀಗ ಮಗಿಗೆ ಫೀಸ್ ಕಟ್ಟಕ್ ಕಾಸಿಲ್ಲ, ಯಾವಾಗ ಕೊಡ್ತೀಯ?
ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೋಗ್ತೀನಿ ನೋಡಿ ನೀನು.
ನೀನು ನನ್ನ ಯಜಮಾನ ಅಲ್ವಾ ಚಿನ್ನು?
ಅಲ್ಲಿ ಲಾರಿ ಡ್ರೈವರ್ ಒಂದಲ್ಲ ನೀನು.
ಲಾರಿ ಡ್ರೈವರ್ನ ಬಿಡ್ಸ್ ಕರ್ಕೊಂಬಂದು ಯಡಿಯೂರ ಕರ್ಕೊಂಡೋಗಿ ಮದುವೆ ಆಗಿ ಇವತ್ತೆಲ್ಲ ಇದ್ ಮಾಡ್ದಲ್ಲ ಚಿನ್ನು, ಇವತ್ತು ನಡು ರೋಡಾಗ ಬಿಟ್ಟು ಬಂದಿದ್ಯಲ್ಲ, ನಮ್ಮ ಮನೆ ಬಾಡಿಗೆ ಕಟ್ಟಕ್.
ಹಾ, ಎಲ್ಲ ಆಕ್ಸಿಡೆಂಟ್ ಎಲ್ಲ ಅಲ್ಲ, ನಿನಗೆಲ್ಲ ಆಕ್ಸಿಡೆಂಟ್ ಆಗಿತ್ತ ಚಿನ್ನು?
ನೋಡು, ನಿನಗೆ ಆಕ್ಸಿಡೆಂಟ್ ಆಗಿ ಯಾವತ್ತು ನಿನ್ ಕೈಯ ಕಾಲ ಮುರ್ಕೊಂತೀಯೋ ಅವತ್ತು ನಿನ್ನ ನಮ್ಮ ಅಪ್ಪನ ಮನೆ ಕಡೆ ಇನ್ನೊಂಚೂರು ಆಸ್ತಿ ಐತಲ್ಲ, ಅದು ಮಾರ್ಬಿಟ್ಟು ನೀನ್ ತಿಥಿ ಮಾಡ್ತೀನಿ.
ಅಲ್ಲ ಚಿನ್ನು, ನಿನ್ನ ಎಲ್ಲ ಇದು ಎಲ್ಲ ಆಕ್ಸಿಡೆಂಟ್ ಆಗಿ ಬೇರೆ ಮಿದ್ಲೇನ್ ಆಕ್ಸಿಡೆಂಟ್ ಇದೆಯಾ ಚಿನ್ನು? ಚಿನಾಲಿ ಚಿನಾಲಿದ ಯಾವ್ದಾರ ಈ ಬಸ್ ಸ್ಟ್ಯಾಂಡ್ ಅವ್ರದೆಲ್ಲ ಮಿದ್ಲ ಆಕ್ಸಿಡೆಂಟ್ ಇದೆಯಾ ಚಿನ್ನು ನೀನು?
ತಡಿ ತಡಿ, ನನ್ನ ತಮ್ಮ ಬಂದಂಗೆ ಕೊಡ್ತೀನಿ ತಡಿ, ಒಂದ್ ನಿಮಿಷ. ಹಲೋ.
ಹಲೋ.
ಹಲೋ ಬಾವಾ.
ಏನ್ ಬಾವ? ಅಲ್ಲ, ಏನ ಏನ ಏನು ಏನಕ್ಕೆ
ಹಲೋ ಬಾವಾ.
ಇದು?
ಬಾಮೈದಾನು ಬಾಬಾ.
ಹಲೋ. ಹಾ,
ಬಾಮೈದಾನು ಏನ್ ಬಾಬಾ, ಏನಕ್ಕೆ ಈ ತರ ಅಕ್ಕಂಗೆ ಯಾಕೆ ಈ ತರ ಮೋಸ ಮಾಡಿದ್ದೆ ನೀನು?
ನೀ ಎಂತ ಮಿಂಟ್ರಿ ಕೊಡ್ತೀವ ಅಂತ ಅಂತ ಹೇಳಲ್ಲ. ನೀನು ನಿಮ್ಮ ಅಕ್ಕನ ಮಾತು ಕೇಳ್ಕೆ ಸುಮ್ಮನೆ ಹಿಡ್ಕೊಂಡೆಲ್ಲ ಮಾರ್ಕೋ ಪಾರ್ಕೋ ಕಟ್ಟಿ ಸಿಮೆಂಟ್ ಬೆಂಕಿ ಕಲ್ಬಿಟ್ಟು.
ಅಲ್ಲ ಕಣ್ ಬಾಬಾ, ನಮ್ಮ ಅಕ್ಕಂಗೆ ನಾನ್ ನೋಡು, ನಮ್ಮ ಅಕ್ಕ ಹೇಳಿತ್ತು, ನಾನ್ ನರಸಿಂಹರಾಜನ್ ತುಂಬಾ ಇಷ್ಟಪಟ್ಟಿದ್ದೀನಿ, ನಾನು ನಿಮ್ಮ ಬಾವನ್ ಬಿಡ್ತಾ ಇದ್ದೀನಿ, ನರಸಿಂಹರಾಜನ್ ಮದುವೆ ಆಗಿದ್ದೀನಿ ಅಂತ. ನಾನು ಹೋಗ್ಲಿ ಬಿಡು ಬಿಡಕ್ಕ, ಎಲ್ಲ ಚೆನ್ನಾಗಿದೆ ಸಾಕು ಅಂತ ಹೇಳಿದ್ದೆ. ನೀನ್ ಚೆನ್ನಾಗ್ ಅಳ್ತಾ ವೀಸ್ಕೊಂಡು ದುಂಡು ದೋಚಿ ನನ್ನ ಮಗ, ನೀನು ಬರ್ಬೇಕಾ ಬೇಡವಾ ಮನೆಗೆ?
ಏಯ್, ಲೋಪರ್ ನನ್ನ ಮಗನೇ, ನಿನ್ನಂತ ಮಕ್ಳಿದಾವ್ ನನಗೆ, ಅಲ್ಲಿ ಹಿಡಿದು ಮಾತಾಡು.
ಏಯ್, ಅಲ್ಲಿ ಹಿಡ್ದೆ ಕಣಲ್ಲೇ ಮಾತಾಡ್ತಿರೋದು.
ನಿನ್ನಂತ ಮಕ್ಳಿದಾವೆ.
ಬಾವ ಅಂತ ಮರ್ಯಾದೆ ಕೊಡ್ತಿಲ್ವ ಬಾವ ನಾನು?
ಮತ್ತೇನಂದಿತ್ತು ಈಗ?
ಅಲ್ಲ, ನೀನು ಅಕ್ಕಂತವ ದುಡ್ಡು ಒಡವೆ ಇಸ್ಕೊಂಡು ಏನಕ್ಕೆ ಈ ತರ ಮೋಸ ಮಾಡಿದ್ಯ ಹೇಳು ಬಾವ ನೀನು?
ಈಗ ಧರ್ಮಸ್ಥಳಕ್ಕೆ ಹೋಗಿ ಸಿಕ್ಕಂದೂರಿಗೆ ಎಂದು ಅಂತಾರೆ ಕೇಳೋ, ಸಿಕ್ಕಂದೂರಿಗೆ ಹೋಗ್ಬಿಟ್ಟ ಆ ದೇವ್ರ ಮುಂದೆ ಪ್ರಮಾಣ ಮಾಡ್ಲಿ, ನಾನು ಒಡವೆ ಇಸ್ಕೊಂಡಿದ್ದೀನಿ ಅಂತ.
ನೀನು ಒಡವೆ ಇಸ್ಕೊಂಡಿಲ್ಲ ಅಂತ ಅಂದ್ರೆ ಅಲ್ಲೇ ಅಕ್ಕಂಗ್ ತಾಳಿ ಕಟ್ತೀಯ ನೀನು ಪ್ರಮಾಣ ಮಾಡಿದ ತಕ್ಷಣ.
ಅಲ್ಲ, ದೇವ್ರ ಮೊದ್ಲು ಪ್ರಮಾಣ ಮಾಡ್ಸು.
ಅದನ್ನೇ ನೋಡ್ ಬಾವ, ಪ್ರಮಾಣ ಮಾಡಿಸ್ತೀನಿ. ಅಕ್ಕ ಪ್ರಮಾಣ ಮಾಡ್ತು ಅಂತಂದ್ರೆ ನೀನು ಅಲ್ಲೇ ಅಕ್ಕಂಗ್ ತಾಳಿ ಕಟ್ತೀಯ ನನ್ ಕಣ್ಮುಂದೆ.
ಏ ಇಲ್ಲ, ಅವರು ಆಲೆ ನಿನಗೆ ಗೊತ್ತಿಲ್ಲ ಬರೀ ಅವ್ರು ನಿಂದು.
ನಂದಿದೆ ಹೇಳು, ಹೊಸದುರ್ಗ ಹೇಳು ಬಾವ.
ಅಲ್ಲ, ನಿನಗೆ ಗೊತ್ತಿಲ್ಲ ಅವ್ರದ್ದು, ಅವ್ರು ಹೇಳಿ
ಆ
ವಿಚಾರ ಹೇಳಿದ್ ನೀನು ಒಂದು ನೀರು ಕುಡಿಯೋದಿಲ್ಲ, ಯಾರೋ ದುಡ್ಡು ಕಲೆಕ್ಷನ್ ಮಾಡ್ಕೊಡು ಬಾ ಅಂತ ಅಂತ ಫೋನ್ ಮಾಡಿದಾರೆ ನನಗೆ ಈಗಾಗಲೇ 6-7 ತಿಂಗಳಾಗೆ.
ಏನ್ ದುಡ್ಡು ಕಲೆಕ್ಷನ್ ಬಾವ?
ಏ ನಿಮ್ ಬಾಬು ನಾನು ಗುಂಜಿಕ್ಕ ದೇವಸ್ಥಾನ ನೋಡೋದು ಅವ್ರ ಮನೆಗೆ ಯಾಕೆ ಬರ್ತೀವಿ, ಹೋಗಿ ನೀವು ನಿಮ್ಮ ಊರಿಗೆ.
ಏನ್ ಬಾವ ಕರೆಕ್ಟಾಗಿ ಹೇಳಿದ್ರೆ ತಾನೇ ಗೊತ್ತಾಗದು, ಬಿಡಿಸಿ ಹೇಳ್ರಿ.
ನೋಡಿದ್ರೆ ಯಾರೋ ಒಳ್ಳೆ ಹುಡುಗ ಇರಂಗೈತ್ ಮಗ ಇದು. ನಿಮ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ನೀವು ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ. ನಿಮ್ ಮಾತು ನೀನ್ ಹೋಗಿ ನಿಮ್ ಊರ್ ಕಡೆಗೆ ಸಂಸಾರಕ್ಕೆ ನಿಮ್ ಕಡೆಗೆ.
ನಂಗೆ ಏನಂತ ಅಂದ್ಲು ಗೊತ್ತಾ ಬಾವ? ನಾನು ಅವನು ಪ್ರತಾಪನ್ ಬಿಟ್ಬಿಡಿ ಲಾರಿ ಡ್ರೈವರ್ನ, ನರಸಿಂಹರಾಜು ಯಾರೋ ಬಳ್ಳಾಪುರ ಅವ್ರನ್ನ ತುಂಬಾ ಇಷ್ಟಪಟ್ಟು ಮದುವೆ ಆಗ್ತೀನಿ ಕಣೋ, ನನ್ಗೊಂದು ಬಾಳಕ್ಕೆ ಒಂದು ಅವಕಾಶ ಮಾಡ್ಕೊಡ್ರಿ ಎಲ್ಲಾರು ಅಂತ ಅಂದ್ರು.
ಹಾ
ನಾನು ನಮ್ಮ ಅವ್ವಂಗೆ ನಮ್ಮ ಅಪ್ಪಂಗೆಲ್ಲ ಹೇಳಿ ಒಪ್ಸಿ, ಎಲ್ಲೋ ಚೆನ್ನಾಗಿರ್ಲಿ ಬಿಡ್ರಿ, ಅವಳು ಸುಖವಾಗಿ ಇರ್ಲಿಲ್ಲ, ಲಾರಿಗೆ ಹೋಗ್ತಾ ಇದ್ದ ಅವ್ನೇನೋ ಸುಖವಾಗಿ ನೋಡ್ಕಂತಿಲ್ಲ,
ಹ್ಮ್ ಹ್ಮ್
ನರಸಿಂಹರಾಜು ಬಾಬಾ ಚೆನ್ನಾಗಿ ನೋಡ್ಕಂತಾರಂತೆ, ಹೋಗ್ಲಿ ಬಿಡ್ರಿ ಅಂತ ಅಂದೆ. ನಿಮ್ ಫೋಟೋ ಎಲ್ಲ ಕಳ್ಸಿದ್ಲು ನನ್ಗೆ. ನೀವೇನ್ ಬಾಬಾ ಎರಡ್ ಕಿವಿಗೆ ವಾಲೆ ಹಾಕೊಂಬಿಟ್ಟಿದ್ದೀರಾ?
ಏ ನಾವು ಅವ್ರನ್ನ ನಿಮ್ ಅಕ್ಕನೂ ನೋಡಿಲ್ಲ, ನಿನ್ನೂ ನೋಡಿಲ್ಲ.
ಅಲ್ಲ ಬಾಬಾ, ಕರೆಕ್ಟ್ ನನ್ ನೋಡಿಲ್ಲ ನೀವು. ಅಲ್ಲ ಕಣ್ ಬಾಬಾ, ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ. ಫೋಟೋ ಕಳ್ಸಿದ್ಲು.
ಇಷ್ಟೆಲ್ಲ ಮಾತ್ಕೊಂಡು ನಿನಗೆ ಒಂದ್ ಮಾತಾಡೋ 20 ಮಾತಾಡ್ತೀಯ ಬಾವ ಬಾವ ಅಂತ. ನಮ್ಮ ಹುಡುಗರೇ ಒಂದಿಲ್ಲ ಬಾವ ಅಂದಿಲ್ಲ ನನ್ನ.
ಯಾರು?
ನಮ್ ಸ್ವಂತ ಬಾವ ಇದ್ದಿದ್ರೆ ಬಾವ ಅಂದಿಲ್ಲ, ನೀನು ಒಳ್ಳೆ ಬಾವ ಬಾವ ಅಂತ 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 ಅಂದ್ರೆ ಬಾವಿ ಕೇಳಂಗಿದೀಯ ನೀನು. ಹಾ, ನೀನ್ ಮಾತಾಡಿದ್ರೆ ನಿನ್ ಅಲ್ಲ ಯಾರು ಅಲ್ಲ ನೋಡು.
ಅಲ್ಲ ಕಣ್ ಬಾಬಾ,
ಇವತ್ತ ಬಾವ ಬಾವ ಅಂದ್ಬಿಟ್ಟು ತಗೊಂಡಾಗ ಯಾವ್ದಾರ ಆಳು ಬಾವಿ ಕೇಳ್ಬಿಟ್ಟು ಕೈ ಮುಗ್ದು ಮಾತೇ ಗೊತ್ತಾಗತ್ತೆ.
ಅಲ್ಲ ಹೋಗ್ಲಿ ಬಿಡ್ರಿ. ಆ ನಮ್ ಫೋಟೋ ಕಳ್ಸಿದ್ಲು, ನಾನ್ ನೋಡ್ದೆ, ಹೋಗ್ಲಿ ಬಿಡ್ರಿ ಎಲ್ಲ ಚೆನ್ನಾಗಿರ್ತಾರೆ ಅಂತ. ನಾನ್ ಇವತ್ತು ನಿಮ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೆ ಇವತ್ತು ಹಂಗಂದ್ಲು, ಮನೆಗ್ ಬರ್ತಾ ಇಲ್ಲ, ಆಲೆ 4-5 ತಿಂಗಳಾಯ್ತು ಬರ್ತಾ ಇಲ್ಲ ಅಂತ ಅಂದ್ಲು. ಈಗ ಏನ್ ನೀವ್ ಮಾಡ್ಬೇಕು ಅಂತ ಇದ್ದೀರಾ?
ಏಯ್ ನಾವು ಅಣ್ಣ, ನಾವು ಅವ್ರು ನೋಡುವಿಲ್ಲ, ಅವ್ರ ಕಥೆನೂ ಇಲ್ಲ. ಅವರೆಲ್ಲೋ ಯಾವ್ದೋ ನಾಟಕದಾಗ ನಮ್ಮನ್ನ ನೋಡಿ ಈ ಟೈಪ್ ಹಿಂಗ್ ಮಾಡ್ತಾ ಇದಾರೆ ಸರ್. ನಾವು ಆ ರೂಟು ನಮ್ಗೆ ಎಂದು ಕನಸು ಮನಸ್ಸಾಗೂ ನೋಡಿಲ್ಲ ನಾವು.
ನೀವು ಆ ಥರ ಮಾಡಿಲ್ವಾ ಬಾವ? ನೋಡಿಲ್ವ ನಮ್ಮ ಅಕ್ಕನ್ನ ಯಾವತ್ತು? ಇವಳೇ ಸುಳ್ಳು ಹೇಳ್ತಾಳ ಹಂಗಾರೆ?
ನೀವ್ ಯಾವ ದೇವ್ರ ತವರ ಪ್ರಮಾಣ ಮಾಡ್ತೀರಿ, ನಾನ್ ಮಾಡ್ತೀನಿ ಬೇಕಾರೆ.
ಮತ್ತೀಗ ನೀವು ಅವ್ರ ಮನೆಗೆ ಬಂದು ನೀನು ತುಂಬಾ ಸೆಕ್ಸಿ ತರ ಕಾಣ್ತೀಯ, ಲಂಗ ಹಿಂಗ್ ಮೇಲೆ ಕಟ್ಕೋ, ಚೆನ್ನಾಗಿ ಕಾಣ್ತೀಯ ನೀನು, ಹಂಗೆ ಹಿಂಗೆ ಅಂತ ಅಂತ ಏನೇನೋ ಬರೆಯೋರಂತೆ ಮಂತಕ್ಕೆ. ಮಗು ಎಲ್ಲ ಹೇಳ್ತಾ ಐತೆ ನರಸಿಂಹರಾಜು ನಮ್ಮ ಅಪ್ಪನ ಹೆಸರು ಅಂತ.
ಖಂಡಿತ ಇಲ್ಲ ಇವ್ರೆ, ನಾವು ಕೇಳಿ ನೋಡಿ ಬೇಕಾದ್ರೆ. ನಾವು ಆ ಅಕ್ಕ ಪಕ್ಕದಾಗಾದ್ರೂ ಅವ್ರು ಯಾವ ಊರು ಅನ್ನೋದೇ ನಾವು ನೋಡಿಲ್ಲ. ಅಕ್ಕ ಪಕ್ಕದ ಮನೆ ಕೇಳಿ ನೋಡಿ ಬೇಕಾದ್ರೆ. ಯಾರನ್ನ ಹಂಗೆ ಬಂದು ಹೋಗಿದ್ರು ಅಂತ ಅಂತ ಅಂದ್ರೆ ಬೇಕಾದ್ರೆ ನೀವು ಹೇಳಿದ್ರೆ ನಾನು ಒಪ್ಕೊಂತೀನಿ.
ತಡೀರಿ ತಡೀರಿ, ನಮ್ಮ ಅಕ್ಕನ ಮಗಳ ಕೈ ಕೊಡ್ತೀನಿ.
Hello uncle.
Hello.
ಏನಪ್ಪಾ?
ಹಲೋ ಅಂಕಲ್, ನೀವು ನಮ್ಮ ಮನೆಗೆ ಬಂದಿಲ್ವಾ ಯಾವತ್ತೂ?
ಇಲ್ಲವ, ಬಂದಿಲ್ಲ ಕಣವ, ನಾನ್ ಬಂದಿಲ್ಲ.
ನೀವು ಬಂದಿದ್ರಿ,
ಯಾರೋ ಮಿಸ್ ಮಾಡ್ಕೊಂಡಿದ್ಯಾ, ಯಾರೋ ಮಿಸ್ ಮಾಡ್ಕೊಂಡಿದ್ದೆ ಕಣವ, ನಾವ್ ಬಂದಿಲ್ಲ.
ನೀವು ಬಂದಿದ್ರಿ, ಕೇಕು ಎಲ್ಲ ತಗೊಂಡು.
ಏ, ನಾನು ಒಬ್ರಿಗೆ ಅರ್ಧ ಟೀ ಕೊಡ್ತಲ್ಲ ಅಂತಂದ್ರೆ ಕೇಕ್ ಯಾರಿಗೆ ತಂದು ಕೊಡೋಣಮ್ಮ? ಯಾರನ್ನ ಕೊಡ್ಸಿರ್ ಕುಡಿದ್ಬಿಟ್ಟು ಕಣ್ಣು
ನೀವು ನರಸಿಂಹರಾಜು ತಾನೇ ಬಳ್ಳಾಪುರದವರು?
ಅಲ್ಲ ಕಣಮ್ಮ, ಯಾರನ್ನ ಕೊಡ್ಸಿರ್ ಕುಡಿದ್ಬಿಟ್ಟು ಹಿಂದಿಗ್ ನೋಡ್ದಂಗ್ ಬರ್ತೀನಿ ನಾನು. ಯಾಕೆ ಕೇಕ್ ತಗೊಂಬರೋಣ, ಕೇಕು ಅಂದ್ರೆ ಗೊತ್ತಿಲ್ಲ ನನಗೆ.
ನೋಡ್ ಬಾವ, ಮತ್ತೀಗ ಇವಳು ಹೇಳ್ತಿದ್ದಾಳೆ ನಮ್ಮ ಅಕ್ಕನ ಮಗಳು.
ಇಲ್ಲಪ್ಪ, ಸತ್ಯವಾಗ್ಲೂ ನಾವು ಕೇಕು ತಗೊಂಡೋಗಿಲ್ಲ, ಅವ್ರ ಊರು ನೋಡಿಲ್ಲ, ಅವ್ರ ಯಾರು ಅನ್ನೋದೇ ಅವ್ರ ಮಕ್ಕಳೇ ನೋಡಿಲ್ಲ ನಾವು.
ಅವಳು ಎಲ್ಲ ಕರೆಕ್ಟಾಗಿ ಅಡ್ರೆಸ್ ಹೇಳ್ತಿದ್ದಾಳಲ್ಲ, ಈಗ ಬರೋಣ ಅಕ್ಕನ್ ಕರ್ಕೊಂಡು ಮನೆ ಹತ್ರ.
ಯಾವ್ದಾರ ಆಸ್ಪತ್ರೆ ತೋರಿಸಿ ಮಗ, ನಾವು ನೋಡೇ ಇಲ್ಲ ನೋಡಿ. ಅದ್ ಯಾವ್ದೋ ಕನ್ಫ್ಯೂಸ್ ಮಾಡ್ಕೊಂಡೈತೆ. ಅವ್ರು ನಿಮ್ಮ ಅಕ್ಕನ್ ಕೇಳಿ ಏನು ಅಂತ ಕರೆಕ್ಟಾಗಿ ಹೇಳ್ತಾರೆ.
ಏ, ಅವಳು ಹೇಳ್ತಾಳ ವೈಟ್ ಗಾಡಿ ಹುಡುಗಿಯರ್ ಓಡ್ಸಲ್ವ ಅಂತ, ವೈಟ್ ಗಾಡಿ ಹಾಕೊಂಡು ಒಂದ್ ಕನ್ನಡಕ ಹಾಕೊಂಡು ಕಿವಿ ವಾಲೆ ಹಾಕೊಂಡ್ ಬರುತ್ತೆ ಅಂತ.
ನಾವು ಖಂಡಿತ ಅಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮ್ಮ ತಲೆ ತಿಂದು ತಿಂದು ನಮ್ಮನ್ನ ಹಾಳು ನಾವು ಖಂಡಿತ ನಾವು ಅವ್ರು ನೋಡಿಲ್ಲ, ಅವ್ರು ಯಾವ ಮಕ್ಕಳು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಸ್ವಾಮಿ.
ತಡೀರಿ ತಡೀರಿ, ಅಕ್ಕಂಗೆ ಕೊಡ್ತೀನಿ.
ಅಷ್ಟನ್ಗೆ ಯಾಕೆ ಕೊಡ್ತೀರಾ ಸ್ವಾಮಿ? ಇಲ್ಲಿ ಇಲ್ಲೆಲ್ಲ ಕಷ್ಟ ಬಿದ್ದು ಮಣ್ಣು ಕಲ್ಲು ಹೊತ್ಕೊಂಡ್ಬಂದು ಮನೆಗಿದ್ದಾರೆ. ಯಾರು ನಾಯಿ ನಾಯಿ ಬರ್ತಾನೆ
ಹಲೋ ಹಲೋ, ಯಾಕೆ ಅಂದ್ರೆ ನನ್ಗೆ ಈ ತರ ಯೋಚ್ಕೊಂತಿದ್ದೀರಾ? ನನ್ನ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ?
ಅಲ್ಲ ಇವರೇ ಮೇಡಮ್ ಅವರೇ
ಹಾ ಹೇಳಿ.
ನೋಡಿ, ಯಾರೋ ನೋಡಿ ಸಬ್ಜೆಕ್ಟ್ ನಿಮ್ಮ ಅಣ್ಣ ನಿಮ್ ತಮ್ಮರ್ ಬಂದಿದ್ದಾರೆ, ನಿಮ್ ಮಗ ಐತೆ. ಇದು ಹೋಗ್ತಾ ಬರ್ತಾ ಬರ್ತಾ ವಯಸ್ಸು ಬರೋದಿಲ್ಲ, ಅಚ್ಚುಕಟ್ಟಾಗಿ ಬಾಳ್ವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಿ ಅಮ್ಮ.
ನನಗೆ
ನಿನ್ನ ನೋಡಿ, ಇದು ದೇವ್ರು ನೀರು 3 ಸಲ ಮುಣಿಸಿ 3 ಸಲ ತೇಲತೈತೆ, ಲಾಸ್ಟಿಗೆ ಬರ್ಬಾರ್ದು ಕಾಯಿಲೆ ಬಂದು ಹೊರಗೆ ಹೋಗ್ಬಿಡ್ತೀಯ ಕಣಕ್ಕ ನೀನು.
ನೋಡಿ ಅಂದ್ರೆ ನನಗೂ ಅದೇನೆ, ಬತ್ತಾ ಬತ್ತಾ ವಯಸ್ಸು ಬರಲ್ಲ. ವಯಸ್ಸಿದ್ದಾಗ ಇಬ್ರು ಸೇರ್ಕೊಂಡು ಮಜಾ ಮಾಡಿ ಎಂಜಾಯ್ ಮಾಡೋಣ, ಇಬ್ರು ಸೇರ್ಕೊಂಡು ಇಬ್ರು ಚಂದ್ರ ಲೋಕದ ಹನಿಮೂನ್ಗೆ ಹೋಗೋಣ ಊಟಿಗೆ.
ಊಟ ನನ್ಗೇನು ಬೇಡ, ನಮ್ಮ ಮನೆಗೆ ಇಷ್ಟ ವರ್ಷ ಊಟ ಮುದ್ದೆ ಎಲ್ಲ ಮಾಡ್ಕೊಂತೀವಿ, ಯಾವ ಊಟನೂ ಬೇಡ, ಯಾವ ಯಾತ್ರದ್ದು ಬೇಡ.
ಊಟ ಊಟ ಅಲ್ಲ, ಊಟಿಗೆ ಹೋಗೋಣ ನಾವಿಬ್ರು ಹನಿಮೂನ್ ಮಾಡ್ಕೊಳಕ್ಕೆ ಊಟಿಗೆ ಹೋಗೋಣ.
ಊಟಿ
ಹ್ಞೂ, ಊಟಿಗೆ ಹೋಗೋಣ. ಬತ್ತಾ ಬತ್ತಾ ವಯಸ್ಸು ಬರುತ್ತಾ?
ಇಲ್ಲಿ ಬೋಟಿ ತರಕ್ಕೆ ಕಾಸಿಲ್ಲ, ಇಲ್ಲಿ ಹೋಗಿ ಮೇಕೆ ಬೋಟಿ ಅಂತವ್ರ ಬೋಟಿ ತರಕ್ಕೆ ಇನ್ನು ಊಟಿಗೆ ನಾವು ಬರಕಾಗತ್ತೆ ನಕ್ಕ. ನಮ್ದು ಆ ಟೈಪ್ ಫ್ಯಾಮಿಲಿ ಎಲ್ಲ ನಮ್ದು ಯಾವ್ದೆಲ್ಲ ಬೇರೆ ಕಡೆ ಎಲ್ಲ ನೋಡ್ತೀವಿ.
ಇಲ್ಲ ಅಂದ್ರೆ ನಾನ್ ಬೇಕಾದ್ರೆ ಖರ್ಚೆಲ್ಲ ಇಕ್ಕಂತೀನಿ ನೋಡು. ನಾನು ಇಬ್ರು ನಿಂತ್ಕೊಂಡು, ನೀನ್ ಅಂಡರ್ವೇರ್ ನಿಂತ್ಕೊಂಡು ಈಜಾಡ್ಕೊಂಡು ಎಲ್ಲ ನಾವೆಲ್ಲ ರೊಮ್ಯಾನ್ಸ್ ಮಾಡ್ಕೊಂಡು ಬಂದ್ರೆ ಹೆಂಗಿರುತ್ತೆ ಗೊತ್ತಾ?
ಅಯ್ಯೋ ನಮ್ಗೆ ಯಾಕವ್ವ ನಮ್ಗೆ ಅಲ್ಲೆಲ್ಲ ಯಾವ್ದಾನ ನಿಮ್ಗೆ ಇಷ್ಟ ಬಂದಾಗ ನೋಡಿ ನಮ್ಗೆ ಫೋನ್ ಮಾಡಬೇಡಿ.
ಇಷ್ಟ ಬಂದವ್ರಿಗೆ ನಿಮ್ಮನೇಲಿ ತೋರ್ಸು.
ಇದು ನಾವಿರೋದು ಹಳ್ಳಿ ಒಳಗೆ, ಅಕ್ಕಪಕ್ಕದಾಗ ಎಲ್ಲಾನ ಶಿವನೇ ದೇವ್ರಿ ಅಂತ ಮನಿಕಂಡವ್ರೆ. ಇಲ್ಲಿ ನಾವು ಆಚೆ ಕಡೆ ನಿಂತ್ಕೊಂಡು ಮಾತಾಡ್ತಿದ್ರೆ ಎಲ್ಲ ನಮ್ಮ ಕೆರಾರ್ದಂಗ್ ಉಯ್ತಾರ ನಮ್ಮನ್ನ.
ನಿನ್ಗೇನು ನಿಂಗ್ ಲಕ್ವನೂ ಹೊಡಿಲಿಲ್ಲ, ಆಕ್ಸಿಡೆಂಟು ಆಗ್ಲಿಲ್ವಲ್ಲಪ್ಪ ಸ್ವಾಮಿ ಸಿಗಂದೂರು ಚೌಡೇಶ್ವರಿ. ನಿಂಗೇನು ಆಕ್ಸಿಡೆಂಟು ಆಗಿ ಸಾಯ್ಲಿಲ್ವಲ್ಲಪ್ಪ ನೀನು.
ಏಯ್ ನಿಮ್ಮ ಮುಂದೆ ಹುಟ್ಟಿದ ಮುಂದೆ ನಾನು ಆಕ್ಸಿಡೆಂಟ್ ಆಗ್ಬೇಕಲ್ಲ ಚಿನಾಲಿ. ಏಯ್ ನಿಮ್ಮ ಅಮ್ಮನ್ ಮಾತಾಡು, ಕೆರಾರ್ದಂಗ್ ಉಯ್ದ್ಬಿಟ್ಟೆ ನಿಮ್ಮ ಅಮ್ಮನ್ನ.
ಅಚ್ಚ
ನನಗೆ ಆಕ್ಸಿಡೆಂಟ್ ಆಗುತ್ತಲ್ಲ ಚಿನಾಲಿ ಮುಂದೆ.
ಕುಡ್ದ್ಬಿಟ್ಟು ಬಂದು ನನ್ನ ಮನೆ ಬಾಗ್ಲಾಗ ಮನೆ ಕಂತಿದ್ದಲ್ಲ, ಬಸ್ ಚಾರ್ಜ್ ಕಾಸು ಇಸ್ಕೊಂಡು ಹೋಗ್ತಿದ್ದಲ್ಲ.
ಅಮ್ಮ ಅಮ್ಮ ಸ್ವಾಮಿ ಪರಮಾತ್ಮ.
ಹಾ, ಅವಾಗೆಲ್ಲ ಹೋಗಿತ್ತು ನಿಂದು. ಇವಾಗ ಯಾವ್ದೋ ಪುಡ್ಗೋಸಿ ಆ ಲಕ್ಷ್ಮಿ ತಾವ್ ದುಡ್ಡು ಇಸ್ಕೊಂಬಂದು ಎರಡು ಕಾಸು ದುಡ್ಡು ಮಾಡ್ಕೊಂಡಿದ್ದಕ್ಕೆ ಇಷ್ಟು ಮಾತಾಡ್ತೀಯಾ?
ಕಾಯಿನ ಹೋಗ್ಬೇಕು ಸ್ವಾಮಿ. ಅಲ್ಲ ಕಳ್ಳ ಚಿನಾಲಿ, ನಾನು ಒಂದ್ ಅರ್ಧ ಒಂದ್ ಮನೆಗೆ ಒಂದ್ ಗ್ಲಾಸ್ ನೀರ್ ಕುಡ್ತಿದ್ರ ನಾನು.
ಹ್ಞೂ, ಕುಡ್ದಿಲ್ಲ ನಾನು, ಹುಚ್ಚೆ ಕುಡ್ದಿಲ್ವಾ ಬಂದು ಅಂದ.
ಎಷ್ಟು ಎಷ್ಟು ಜನ ಕೊಟ್ಟಿದ್ರು ಮುಂದೆ ಅಲ್ಲ ನೋಡಿ. ನಿಮ್ಮಮ್ಮ, ನಿಮ್ ತಮ್ಮ, ನಿಮ್ಮ ಮಗಳು ಎಲ್ಲ ಅವ್ರೆ. ನಿಮ್ಮ ಅಮ್ಮನ ಅಪ್ಪ ನಿನ್ನ ಒಬ್ಬರು ಬಿಟ್ಟಿದ್ಯಲ್ಲ ಮುಂದೆ.
ಆ
ಹಂಗಂತ ಅನ್ಬೋದು. ನಮ್ಮ ಅವ್ವ ಕಸಿಂ ಪರಕೆ ಕಾಣ್ ಬಾಳ ಹತ್ರ ಎದ್ಕೊಂಡು ನೋಡ್ಬಿಡ್ತದೆ ನಿನ್ನ.
ಏ ಥೂ, ನಿನ್ ಬಾಳಿಗ್ ನನ್ನ ಹೆಕಡ ಸಿಯ ನಾನೇ ಕೆರ್ದ್ ಬಿಡ್ತೀನಿ ಹಂಗೇನೆ.
ಇವಳು ಯಾವ ಮೂರು ಬಿಟ್ರೆ ಚಿಕ್ಕ ಮುಂದೆ ಇವಳು ತಾಯಿನ ಅಕ್ಕ, ಗಂಡರ್ಯಾರು ಚಿಕ್ಕರ್ಯಾರು, ಅಕ್ಕ ಯಾರು ತಂಗಿ ಯಾರು ಅನ್ನೋ ಗೊತ್ತಿಲ್ಲದ ಮಾತಾಡ್ತೀರಲ್ಲ ಚಿನಾಲಿ. ನಿಮ್ಮ ಮುಂಚೆ ಬಾಯಿ ನಿಮ್ಮ ನಿಮ್ಮ ಅವ್ವ ಕೊಟ್ಟು ನಿಮ್ಮ ಅಪ್ಪ ಕೊಟ್ಟಿದ್ನ ನಿಮ್ಮ ಅಮ್ಮ ಮಿಂಡ್ರಿ ಕೊಟ್ಟಿದ್ ಮುಂದೆ.
ಇಲ್ಲಿ ಇನ್ನೇ ನೀನ್ ಮೂಟೆ ಹೊರಕ್ ಹೋಗಿದ್ದ? ನೀನೇ ಮೂಟೆ ಹೊರಕ್ ಹೋಗಿದ್ದ?
ಲೇ ಚಿನಾಲಿ, ನಿನ್ನಂಗೆ ದುಡ್ಡು ಕೊಡ್ತಾ ಇಲ್ಲ ಬಾ, ಆಮೇಲೆ ಇಸ್ಕೊಂಡು ಇಸ್ಕೊಡು ಹಂಗೆ ಹಿಂಗೆ ಅಂತ ಮಿಂಡ್ರಿ ಕೊಡ್ದೆಲ್ಲ ಬಂಡವಾಳ ಹಾಕಿ ಬಂಡವಾಳ ತೆಗಿತೀವಿ ನಾವು.
ಬಿಡಲೇ,
ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ 5 ರೂಪಾಯಿ ದುಡಿತೀವಿ.
ಚಾಟ ಹಾಕ್ತೀಯ ಬಂಡವಾಳನ?
ಹಾ, ಯಾವ್ದು ಮಿಂಡ್ರಿ ಗುಟ್ಟಿ, ಯಾವ್ದು ನಿನ್ನಂಗೆ ಮಿಂಡ್ರಿ ಗುಟ್ಟಿದ್ದು ತಲೆ ಹಿಡ್ತಾ ಬರಲ್ಲ ಚಿನಾಲಿ ಮುಂದೆ. ನಿಮ್ಮ ಇಷ್ಟೇ ಫೋನ್ ಕೆರೆಗಳ ನೋಡು ಕೂಡ ನೀ ತಾಯಿನ ಹಾಕ್ಯಾಯ.
ನೀನ್ ತಲೆನೇ ಹಿಡಿತ್.
ಲೈ ಮಿಂಡ್ರಿ ಗುಟ್ಟಳೆ. ನಾವು ಅದು ದುಡ್ಡು ಸಾವಿರಾರು ರೂಪಾಯಿ ಎಣಿಸಿ ತಂಬರೋದು, ಅದ್ರಾಗ 10 ರೂಪಾಯಿ ಸಿಗೋದು. 4-5 ಕೋರ್ಟ್ಗಳಿದಾವೆ. ನಿಮ್ಮ ಅವ್ವನ್ ಟೆನ್ಷನ್ ತಂಬರಲ್ಲ ದುಡ್ಡ. ಎಷ್ಟು ಜನ ಕೊಟ್ಟಿದ್ದು ಸುಳ್ಳೆ ಮುಂದೆ. ಇನ್ನೊಂದ್ಸಲ ಫೋನ್ ಮಾಡಿ ಕೆನಡದಾಗ ಹೋಗ್ಬಿಡ್ತೀನಿ.
ನೀನ್.
ನಮ್ದು ಯಾಕೆ BP rice ಮಾಡ್ತೀನಿ ನಿಮ್ಮ ಅವ್ನು ಇಲ್ಲೆಲ್ಲ ಮನೆಗೆ ಅವ್ರೆ.